ಆತ್ಮೀಯ ವಿದ್ಯಾರ್ಥಿಗಳು, ಮತ್ತೊಂದು ಪ್ರಶ್ನೆ ಇದೆ, ನಾಲ್ಕನೇದು ನೋಡ್ರಿ ಅಭ್ಯಾಸದಾಗ. 3, 8, 13, 18 ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದ 78 ಅಂತ ಪ್ರಶ್ನೆ ಕೇಳಿದಾರೆ. 2 ಮಾರ್ಕ್ಸ್ಗೆ ಇಂಪಾರ್ಟೆಂಟ್ ಪ್ರಶ್ನೆ ಇರ್ಬೋದದ. ಅದಕ್ಕೆ ಇದನ್ನು ನೀವೇನು ಮಾಡಿರಿ, ನೆನಪ ಇಟ್ಕೋಬೇಕು, ಇದನ್ನು ಬಿಡ್ಸಾಕ ಬರ್ಬೇಕು. ಹಂಗಾರೆ ಏನಪ್ಪ ಇಲ್ಲಿ ಏನೇನು ಕೊಟ್ಟಿದ್ದಾರೆ ಬರ್ಕೋರಿ. ಇಲ್ಲಿ ಏನು ಕೊಟ್ಟಿದ್ದಾರೋ, ಎ ಅಂದರೆ ಎಷ್ಟು ಕೊಟ್ಟಿದ್ದಾರೋ 3 ಬರ್ಕೋರಿ. ಎ ಅಂದರೆ ಎಷ್ಟು ಕೊಟ್ಟಿದ್ದಾರೋ 3. ಡಿ ಹೆಂಗೆ ಕಂಡಿಡ್ತೀರಿ? A2 minus A3, A2 minus A1. A2 ಅಂದರೆ ಎಷ್ಟೈತಿ? 8 ಐತಿ. A1 ಅಂದರೆ ಎಷ್ಟೈತಿ? 3 ಐತಿ. 8ರಾಗ 3 ಕಳೆದ್ರೆ ಎಷ್ಟು ಬರೈತೆ ಹಂಗಾರೆ? 5 ಬರ್ಕೋಬೇಕು. ಇನ್ನು ನೆಕ್ಸ್ಟ್ ಅವ್ರು ಎಷ್ಟನೇ ಪದ ಅಂದ್ರೆ ಅದ ಎನ್ನನೇ ಪದನ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? 78. ಇನ್ನು ಪದಗಳ ಸಂಖ್ಯೆ ಕಂಡುಹಿಡಿ ಅಂದರು n is equal to question mark. ನಿಮ್ಗೆ ಗೊತ್ತೈತಿ, ನಾ ಮುಂಚೆನೇ ಇದನ್ನು ಇಂಪಾರ್ಟೆಂಟ್ ಪ್ರಶ್ನೆ ಅಂತ. A n is equal to A plus n minus 1 d. ಸಮಾಂತರ ಶ್ರೇಣಿ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ ನಿಮ್ಗೆ ಗೊತ್ತೈತಿ. A n is equal to A plus n minus 1 d. ಹಂಗಾರೆ ಇಲ್ಲಿ ಏನೇನು ಕೊಟ್ಟಿದ್ದಾರೆ ಬರ್ಕೋರಿ. ಇದನ್ನು 78 ಬರ್ಕೋರಿ. ಎ ಅಂದ್ರೆ 3 ಬರ್ಕೋರಿ, ಎನ್ ಅಂದ್ರೆ ಗೊತ್ತಿಲ್ಲ ಹಂಗೆ ಬರ್ಕೋರಿ. ಡಿ ಅಂದರೆ ಎಷ್ಟು ಕೊಟ್ಟಿದಾರಪ್ಪ? 5 ಐತಿ, 5 ಬರ್ಕೋರಿ. ಇನ್ನೇನು ಮಾಡಬೇಕು? ಇದನ್ನು ಬಿಡಿಸ್ಬೇಕು. 78 ಹಂಗೆ ಇರಲಿ, 3 ಬರೀರಿ. ಇದು 5 ಇಂಟು ಎನ್ ಏಕಪದದಿಂದ ದ್ವಿಪದ ಗುರುಸೋದೈತಿ. 5 ಇಂಟು ಎನ್ ಅಂದ್ರೆ 5 ಎನ್. ನೆಕ್ಸ್ಟ್ 5 ಇಂಟು 1 ಅಂದ್ರೆ ಇಲ್ಲಿ ಮೈನಸ್ ಚಿಹ್ನೆ ಐತಿ, ಮೈನಸ್ ಬೇರೆ, 5 ಒಂದಲೇ 5. ಹೌದಾ? ಈಗ ಸದ್ಯ ನೋಡ್ರಿ 78 ಹಂಗೆ ಇಟ್ಕೋರಿ. ಇನ್ನು ಮೈನಸ್ 5 ಪ್ಲಸ್ 3, ಮೈನಸ್ 5 ಪ್ಲಸ್ 3 ಮಾಡ್ರೆ 5ರಾಗ 3 ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆ ಇಡಬೇಕು. ಎಷ್ಟು ಬರೈತಿ? ಮೈನಸ್ 2. ಇದು ನೋಡ್ರಿ, ಇವನಷ್ಟೇ ಸಜಾತಿ ಪದಗಳದಾವ. ಹೌದಾ? ಈ ಪ್ಲಸ್ 5 ಎನ್ ಹಂಗೆ ಹೇಳ್ರಿ. ಈ 2 ಈ ಕಡೆ ತೊಗೊಂಡ್ ಬರ್ರಿ. 78 ಈ ಮೈನಸ್ 2 ಈ ಕಡೆ ಬಂದ್ರೆ ಏನಾಯ್ತು? ಪ್ಲಸ್ 2 ಉಳಿತೇನಪ್ಪ ಇಲ್ಲ ಹಂಗಾರೆ? 5 ಎನ್, 5 ಎನ್ ಉಳಿದೈತೆ. 78ರಾಗ 2 ಕುಡಿಸ್ರಿ, ಎಷ್ಟು ಬರೈತಿ ಹಂಗಾರೆ? 80, 80 5 ಎನ್. ಈ 5 ಈ ಕಡೆ ತೊಗೊಂಡು ಬರ್ರಿ. 5 ಈ ಕಡೆ ತೊಗೊಂಡು ಬಂದ್ರೆ ಎರಡು ಥರ ಗುಣಾಕಾರ ಚಿಹ್ನೆ ಐತಿ, ಈ ಕಡೆ ಬಂದ್ರೆ ಏನಾಗ್ತೈತಿ? ಭಾಗಾಕಾರ ಆಕೈತಿ. ಹೌದಾ? Is equal to N ಎಷ್ಟೈತಿ? 5 ಒಂದ್ಲೆ 5 ಒಂದ್ಲೆ 5, 6 7 8, 8 ಇದು 3 ಉಳಿತೈತಿ, 5 6ಲೆ 30. ಹಂಗಾರೆ ಎನ್ is equal to ಎಷ್ಟಾಯ್ತು? 16. ಪದಗಳ ಸಂಖ್ಯೆ ಎಷ್ಟನೇ ಪದ ಹಂಗಾರ? 16ನೇ ಪದ 78 ಆಗಿರ್ತೈತಿ. ಈ ಥರ ನೀವು ಬಿಡಿಸಬೇಕು.